Hi friends, this is Ritik. Um, now we are preparing F A one test Kannada.
ಆನೆ ಯಾವ ದಿನದಂದು ಮನೆಗೆ ಬಂದಿತ್ತು?
ಆನ್- ಆನೆ ಹ- ಹಬ್ಬದ ದಿನ ಹಬ್ಬದ ಮ್, ದಿನದಂದು ಬಂದ್ ಬಂದಿತ್ತು.
ಮನೆಗೆ ಬಂದಿತ್ತು.
ಮನೆಗೆ ಬಂದಿತ್ತು.
ಯಾರ ಮನೆಗೆ ಆನೆ ಬಂದಿತ್ತು?
ಆನೆ ಸುಬ್ಬಣ್ಣ ಮನೆಗೆ ಬಂದಿತ್ತು.
ಆನೆಗೆ ಅಮ್ಮ ಏನನ್ನು ಕೊಟ್ಟರು?
ಆ ಆನೆಗೆ ಅಮ್ಮ ಬೆಲ್ಲ ಬೆಲ್ಲದ
ಏನ?
ಉಂಡೆ ಕೊಟ್ಟಳು.
ಅಮ್ಮ ಆನೆಗೆ ಏನು ಕೊಟ್ಟರು?
ಅಮ್ಮ ಆನೆಗೆ ಬೆಲ್ಲದ ಉಂಡೆ ಕೊಟ್ಟರು.
ಆನೆಯ ಕಾಲಿಗೆ ಏನನ್ನು ಕಟ್ಟಲಾಗಿತ್ತು?
ಆನೆಯ ಕಾಲಿಗೆ ಗೆ- ಗೆ- ಗೆಜ್ಜೆ ಕಟ್ಟಲಾಗಿತ್ತು.
ಓಕೆ. ಆನೆಯ ಹೇಗೆ ಜಳಕ ಮಾಡಿತ್ತು?
ಆನೆಯ ಸೊಂಡಿಲು ಎತ್ತಿ ಜಳಕ ಮಾಡಿತ್ತು.
ಸೊಂಡೆಲುನಾ?
ಹ್ಮ್.
Okay, you know writing.
ಹ್ಮ್.
ಸೊಂಡೆಲು.
ಸೊಂಡಿಲು.
So is this correct? So spelling. Bend May ऊपर. ಹ್ಞೂ. ಆನೆಯ ಹೇಗೆ ಸಲಹಾ ಸಲಾಮು ಮಾಡಿದ್ದು? ಆ, ಆನೆಯ ಮಕ್ಕಳನ್ನು ಕರೆದುಕೊಂಡು ಎಲ್ಲಿಗೆ ಹೊರಟಿತ್ತು?
ಆನೆ ಮಕ್ಕಳನ್ನು ಕರೆದುಕೊಂಡು
ಹ್ಞೂ.
ಸ-
ಸವಾರಿ.
ಸವಾ- ಸವಾರಿ ಹೊರಟಿತ್ತು.
ಹ್ಞೂ, ಎನಫ್ ಎನಫ್, ಸವಾರಿ ಎನಫ್. ರೈತ ಎಲ್ಲಿ ಕೆಲಸ ಮಾಡುತ್ತಿದ್ದ?
ಅ, ರೈತ ತನ್ನ
ಗಿವ್. ಹ್ಞೂ, ಬಿಗ್ ಬಿಗ್.
ಹೊಲ್ ಹೊಲ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ.
ಓಕೆ. ಹದ್ದು ಎಲ್ಲಿ ಸಿಕ್ಕಿಕೊಂಡಿತ್ತು?
ಹದ್ ಹದ್ದು
ಹ್ಞೂ.
ಎಲ್ಲಿ?
ಅದು ಬಳೆ
ಬಳಿ ಯೊಳಗೆ.
ಬಲೆ ಬಲಿಯೊಳ ಬಲೆಯೊಳಗೆ ಓಲ್
ಯೊಳಗೆ.
ಬಲೆಯೊಳಗೆ ಸಿಕ್ಕಿಕೊಂಡಿತ್ತು.
Is there C law. ಹಾಂ, very good. Yo, you written you yo ಏಕಿ ಮಾತ್ರ. ಹಾಂ, ಬಲಿಯೊಳಗೆ. ಹದ್ದನ್ನು ಬಲೆಯಿಂದ ಬಿಡಿಸಿದವರು ಯಾರು?
ರೈತ.
ಓಕೆ, ಗೊತ್ತಾ ಇವರು ರೈತರು?
ಹ್ಮ್ ಹ್ಮ್
ಹ್ಞೂ, ಓಕೆ. ಎಲ್ಲಿ ನೋಡಿದಿರು? ಹ್ಞೂ. ರೈತನ ಮನೆಯ ಗೋಡೆ ಯಾವ ಸ್ಥಿತಿಯಲ್ಲಿತ್ತು?
ರ- ರೈ ರೈತನ ಮನೆ ಗೋಡೆ
ಹಾಂ.
ಕು ಕು ಕುಸೆ ಕುಸೆಯು ಕುಸೆಯುವ ಸ್ಥಿತಿಯಲ್ಲಿತ್ತು.
ಕುಸಿಯುವ ಕುಸಿಯುವ ಸ್ಥಿತಿಯಲ್ಲಿತ್ತಾ? ಓಕೆ. ರೈತ ಹದ್ದಿನ ಕಡೆಗೆ ಹೇಗೆ ನೋಡಿದನು?
ಹ- ಹದ್ದು ಒಂದು ನಾಣ್ಯವನ್ನು ಹುಡುಕಿ ತಂದನು.
ನಾಣ್ಯವು ಬರಿ, ನಾಣ್ಯ ತಂದಿವು. ನಾ. ಹಾಂ, ನಾಣ್ಯವನ್ನು ನು ನಾವತ್ತು. Wrong, that is not way of giving ನಾವತ್ತು. Erase and write ನಾವತ್ತು. ಹಾಂ, this ನಾ is wrong. ಅಣ you have to write. Tata ಡಡ್ಡಣ. ಹಾಂ, wrong. Where spellings you are missing? Daily you have to practice. ನಾಣ್ಯ ಯಾವತ್ತು. ಹ್ಞೂ, ಗುಡ್. ನಾಣ್ಯವನ್ನು. ಟೀಕೆ. ನೆಕ್ಸ್ಟು, ಪ್ರತಿದಿನ ನಾವು ಸ್ನಾನ ಮಾಡಬೇಕು. ವನ್ನು ಬರೀರಿ. ಗಾಳಿಪಟ.
ನಕ್ಷತ್ರ. Star. Before you didn't draw. Spelling. See, language in, in the sense you have to. Okay. Meenu. Where Meenu will be live?
In water.
Okay. Did you like Meenu?
Yes.
Which color Meenu you will be like?
Yellow color.
Why?
My favorite color.
Yellow color uh, Meenu will be there.
Yes.
Okay. Maybe golden Meenu that is. Chatri. Meenu, right spelling. Only one ma is there. Me, Meenu. Right. Okay. Chatri draw ಮಾಡಿದಾಯ್ತಾ?
Mm-hmm.
Chatri draw ಮಾಡಿರಿ. This is which season now?
Rainy season.
Okay. Keep water uh, to the Meenu. Otherwise it will be. What we call in English chatri?
Umbrella. Please like, share and subscribe. Support us. Finally, we are reaching to five hundred subscribers. Thank you.